ಕನ್ನಡ ಚಿತ್ರರಂಗದ ಸೈಲೆಂಟ್ ದಿನಗಳಲ್ಲಿ ರಗಡಾಗಿ ಎಂಟ್ರಿ ಕೊಟ್ಟು ಬೆಳ್ಳಿಯ ಪರದೆ ಮೇಲೆ ರಾರಾಜಿಸಿ ಸಿನಿ ಪ್ರೇಕ್ಷಕರ ಮನಸೂರೆಗೊಳಿಸುತ್ತಾ ಹುಬ್ಬೇರಿಸುವಂತೆ ಮಾಡಲು ಪೂಜಾ ವಸಂತಕುಮಾರ್ ನಿರ್ಮಾಣದ ನಿರ್ದೇಶಕ ಸೂರಿ ಕುಂದರ್ ಕ್ಯಾಪ್ಟನ್ಸಿಯಲ್ಲಿ ʼಜಿಗರ್ʼ ಚಿತ್ರತಂಡ ಬಿಡುಗಡೆಗೆ ಸಜ್ಜಾಗಿ ಕಾಯ್ತಾ ಇದೆ. ಇತ್ತೀಚೆಗಷ್ಟೇ ಅದ್ದೂರಿಯಾಗಿ ಟ್ರೇಲರ್ ಬಿಡುಗಡೆ ಮಾಡಿದ ಚಿತ್ರತಂಡ ಇದೊಂದು ನೈಜ ಘಟನೆಯ ಕಥಾಹಂದರವನ್ನೊಳಗೊಂಡ ವಿಭಿನ್ನ ಚಿತ್ರವೆಂದು ಹೇಳಿದರು. ಸೂರಿ ಕುಂದರ್ ಅವರ ಸ್ವತಂತ್ರ ಮತ್ತು ಸಂಪೂರ್ಣ ನಿರ್ದೇಶನದಡಿಯಲ್ಲಿ ಇದು ಮೊದಲ ಚಿತ್ರವಾಗಿದ್ದು, ಈ ಚಿತ್ರಕ್ಕೆ ತಮ್ಮ 15 ವರ್ಷಗಳ ಅನುಭವವನ್ನು ಧಾರೆ ಎರೆದಿದ್ದಾರೆ. ಚಿತ್ರದ ಟೈಟಲ್ ಕುರಿತು ಮಾತನಾಡಿದ ನಿರ್ದೇಶಕ ಸೂರಿ, ಜಿಗರ್ ಎಂದರೆ ಎದೆಗಾರಿಕೆ, ಧೈರ್ಯ ಹೊಂದಿದವರು ಎಂದರ್ಥ ಎಂದು ಹೇಳಿದರು.
ನೀವು ಜಿಗರ್ ಅಂದ್ರೆ ಆ ಒಂದು ಗುಂಡಿಗೆ ಡಬಲ್ ಮೀಟರ್ ಇರೋದು, ಆಕ್ಚುಲಿ ಡಬಲ್ ಮೀಟರ್ ಅಂತೀವಿ. ಆಮೇಲೆ ಧೈರ್ಯವಂತ, ಫಿಯರ್ಲೆಸ್ ಅಂತ. ಈ ಚಿತ್ರ ಬಂದು ಕುಂದಾಪುರ ಸುತ್ತಮುತ್ತ ಚಿತ್ರೀಕರಣ ಆಗಿದೆ. ಮರವಂತೆ, ಗಂಗೊಳ್ಳಿ, ಉಡುಪಿ, ಮಲ್ಪೆ ಇಲ್ಲ ಚಿತ್ರೀಕರಣ ಮಾಡಲಾಗಿದೆ. ನಮ್ಮ ಪ್ರವೀಣ್ ಸರ್ ಮೊದಲನೇ ಸಲ ಸೂಪರ್ ಆಗಿ ಆಕ್ಷನ್ ಈ ಸಿನಿಮಾಲ್ ಮಾಡಿದ್ದಾರೆ. ಹಾಗೂ ವಿಜಯಶ್ರೀ ಅವರು ನಾವೇನು ಹೇಳಿದ್ವಿ ಅದನ್ನ ಅಚ್ಚುಕಟ್ಟಾಗಿ ಮಾಡಿದೆ, ಈ ಸಿನಿಮಾ ಮಾಡಿದ್ದಾರೆ. ಇದು ನಂಗೆ ತುಂಬಾ ಸಪೋರ್ಟ್ ಮಾಡಿರೋದು ನನ್ನ ಶಿವ್ ಸರ್.
ಈಗಾಗಲೇ ಚೂರಿಕಟ್ಟೆ, ಮುಂದಿನ ನಿಲ್ದಾಣ ಹಾಗೂ ಸ್ಟ್ರೈಕರ್ ಚಿತ್ರಗಳಲ್ಲಿ ಬಣ್ಣ ಹಚ್ಚಿದ ಪ್ರವೀಣ್ ತೇಜ್ ಜಿಗರ್ ಚಿತ್ರದಲ್ಲಿ ನಾಯಕ ನಟನಾಗಿ ಕಾಣಿಸಿಕೊಂಡಿದ್ದರೆ, ಇವರಿಗೆ ಜೊತೆಯಾಗಿ ನಾಯಕಿಯ ಪಾತ್ರದಲ್ಲಿ ವಿಜಯಶ್ರೀ ಕಲಬುರ್ಗಿ ಅಭಿನಯಿಸಿದ್ದಾರೆ.
ನನ್ನ ಪಾತ್ರದ ಹೆಸರು ಜೀವ ಅಂತ. ಒಂದಿಷ್ಟು ಆಕ್ಷನ್ ಮಾಡಿಸಿದ್ದಾರೆ ನನಗೆ. ಸಾಮಾನ್ಯವಾಗಿ ನಾನು ಸ್ವಲ್ಪ ಬೆಳ್ಳಗಿದ್ದೀನಿ ಅಂತ ಲವ್ ಸ್ಟೋರಿ ಅಂತ ಕರೆಯೋರು. ಫಸ್ಟ್ ಬರೀ ಲವ್ ಸ್ಟೋರಿಗಳು ಮಾಡ್ತಾ ಇದ್ದೆ. ಸೊ ನನ್ನನ್ನು ಇಟ್ಕೊಂಡು ಒಂದು ಆಕ್ಷನ್ ಸಿನಿಮಾ ಮಾಡಿದ್ದಾರೆ, ಫಸ್ಟ್ ಥಿಂಗು. ಜೊತೆಗೆ
ಕರಾವಳಿ ಭಾಗದ ಮಲ್ಪೆ, ಉಡುಪಿ, ಕುಂದಾಪುರಗಳಲ್ಲಿ ಹೆಚ್ಚಿನ ಶೂಟಿಂಗ್ ಆಗಿದ್ದು, ಕಡಲ ತೀರದಲ್ಲಿ ಭೂಗತ ಲೋಕದ ರಕ್ತಸಿಕ್ತ ಹೆಜ್ಜೆ ಗುರುತುಗಳು ಹೇಗೆ ಮೂಡುತ್ತವೆ, ಒಬ್ಬ ಸಾಮಾನ್ಯ ಹುಡುಗ ಫಿಶ್ ಟೆಂಡರ್ಶಿಪ್ನಲ್ಲಿ ಭಾಗಿಯಾಗಿ ಹೇಗೆ ಭೂಗತ ಪಾತಕಿ ಆಗುತ್ತಾನೆ ಎನ್ನುವ ಕತೆ ಎಳೆಯ ಸುತ್ತ ಇಡೀ ಸಿನಿಮಾ ಪ್ರೇಕ್ಷಕರ ಮುಂದೆ ಬರಲು ಸಜ್ಜಾಗಿದೆ.
ಒಂದು ಅಟ್ರಾಕ್ಷನ್ ಇರುತ್ತೆ ಯಂಗ್ಸ್ಟರ್ಗಳಲ್ಲಿ, ಯೂತಲ್ಲಿ. ಏನಪ್ಪಾ ಅಂದ್ರೆ ಒಂದು ಅಂಡರ್ ವರ್ಲ್ಡು, ಒಂದು ಮಾಫಿಯಾ, ಇನ್ನೇನೋ ಅಂದಾಗ ಒಂದು ಕಾಮನ್ ಅಟ್ರಾಕ್ಷನ್ ಅಲ್ಲಿ ಹೇಗೆ ಯೂಸ್ಟರ್ ಅದೇ ಥರದ್ದು ಈ ಪಾತ್ರಕ್ಕೂ ಕೂಡ ಒಂದು ಅವನಲ್ಲಿ ಪೊಟೆನ್ಷಿಯಲ್ ಇರುತ್ತೆ, ಜೊತೆಗೆ ಒಂದು ಅಟ್ರಾಕ್ಷನ್ ಇರುತ್ತೆ. ಸಮ್ಹೌ ಅವನು ಒಂದು ಅಂಡರ್ ವರ್ಲ್ಡ್ ಒಳಗಡೆ ಹೋಗ್ತಾನೆ. ಫಿಶ್ ಟೆಂಡರ್ಶಿಪ್ ಒಂದು ಪಾಲಿಟಿಕ್ಸ್ ಇರುತ್ತಲ್ಲ, ಅಲ್ಲಿ ಪಾಲಿಟಿಕ್ಸ್ ಅಂದಮೇಲೆ ಅಲ್ಲಿ ದೊಡ್ಡ ನೂರಾರು ಕೋಟಿದು ಒಂದು ವ್ಯವಹಾರ ನಡೆಯುತ್ತೆ. ನೂರಾರು ಕೋಟಿ ವ್ಯವಹಾರ ಅಂದಮೇಲೆ ಒಂದು ಎರಡು ಮೂರು ಗುಂಪು ಇರುತ್ತೆ. ಗುಂಪು ಅಂದಮೇಲೆ ಅವ್ರ ಜೊತೆ ಒಂದು ದೊಡ್ಡ ಸಂಘ ಇರುತ್ತೆ. ಸೊ ಸಂಘ ಇದ್ಮೇಲೆ ಸಂಘರ್ಷ ಇರುತ್ತೆ. ಆ ಥರದಲ್ಲಿ ಇರುವಂಥ ಆ ಥರ ಅನಿವಾರ್ಯವಾಗಿ ಒಳಗಡೆ ಎಂಟರ್ ಆಗಿ ಒಳಗಡೆ ಹೋದ್ಮೇಲೆ ಹೇಗೆ ಟ್ರ್ಯಾಪ್ ಆಗ್ತಾರೆ ಸಾಮಾನ್ಯ ಒಬ್ಬ ಯುವಕರು ಇಂಥ ಒಂದು ವ್ಯವಸ್ಥೆ ಒಳಗಡೆ ಟ್ರ್ಯಾಪ್ ಆದಾಗ ಹೊರಗೆ ಬರೋದು ಎಷ್ಟು ಕಷ್ಟ. ಜೊತೆಗೆ ಒಂದು ಫ್ಯಾಮಿಲಿ, ಒಂದು ತಾಯಿ, ತಂಗಿ, ಮಧ್ಯದಲ್ಲಿ ಒಂದು ಪ್ರೀತಿ ಹುಡುಗಿ, ಇವೆಲ್ಲದ್ರ ನಡುವೆ ಒಂದು ಮಾಫಿಯಾದ ಒಳಗಡೆ ಸಿಕ್ಕಾಕೊಂಡಾಗ ಒಂದು ಇನ್ನೊಂದು ಎರಡು ಮೂರು ಮೇಜರ್ ಇನ್ಸಿಡೆಂಟ್ ಆದಾಗ ಕೊನೆಯಲ್ಲಿ ಏನಾಗುತ್ತೆ ಅನ್ನೋದೇ ಮೂಲಕತೆ.
ನಾನು ವಿಜಯಶ್ರೀ ಕಲಬುರ್ಗಿ. ಈ ಚಿತ್ರದಲ್ಲಿ ನಾನು ರಕ್ಷಾ ಅಂತ ಕ್ಯಾರೆಕ್ಟರ್ ಮಾಡಿದ್ದೀನಿ. She is a family oriented character. ಆಮೇಲೆ ಈ ಮೂವಿಯಲ್ಲಿ ನೀವು ಲವ್ ಸ್ಟೋರಿ, ಒಂದು ಕ್ಯೂಟ್ ಲವ್ ಸ್ಟೋರಿ ನೋಡ್ಬೋದು ನೀವು. My character is all about being family oriented. ಆಮೇಲೆ she is a college going girl. She is a very sweet, bubbly, ಆಮೇಲೆ ಹಳ್ಳಿ ಹುಡುಗಿ, ವೆರಿ ಸಿಂಪಲ್ ಗರ್ಲ್ ಅನ್ಬೋದು.
ನನ್ನ ಊರು ಉಡುಪಿ. ಉಡುಪಿಯಿಂದ ಮಲ್ಪೆ ಸುಮಾರು ಒಂದು 17 ಕಿಲೋಮೀಟರ್ ಇದೆ. ನನ್ನ ಊರಿಂದಲೂ ಕೂಡ ಮಲ್ಪೆ ಅವರಂದ್ರೆ ನಮ್ಗೆ ಸ್ವಲ್ಪ ಭಯ. ಯಾಕಂದ್ರೆ ಅವರ ಡೇರಿಂಗ್, ಅವರ ಜಿಗರ್ ಸಿಕ್ಕಾಪಟ್ಟೆ, ಅದೇನೋ ಗೊತ್ತಿಲ್ಲ, ಅವ್ರಂದ್ರೆ ಸಾಕು ಅಂತ ಸ್ವಲ್ಪ ಮಲ್ಪೆ ಅಂತ ಹೆಸರು ಕೇಳಿದ್ರೆ ಸಾಕು, ಸ್ವಲ್ಪ ನಮಗೆ ಹೆದರಿಕೆ ಆಗ್ಬಿಡುತ್ತೆ. ಸೊ ಅಂತ ಒಂದು ಮಲ್ಪೆ ಮುನ್ನ ಅನ್ನುವಂಥ ಕ್ಯಾರೆಕ್ಟರ್ ನಾನು ಅಭಿನಯಿಸಿದ್ದೀನಿ ಈ ಒಂದು ಜಿಗರಲ್ಲಿ. ಸೊ ನಮ್ಮ director, thank you very much. ತುಂಬಾ ಅದ್ಭುತವಾದ ಕ್ಯಾರೆಕ್ಟರ್ನ ಕೊಟ್ಟಿದ್ದೀರಾ. ಆ ಟೆಂಡರ್ ಕರಿಬೇಕಾದ್ರೆ ಹೆಂಗೆಂಗೆ ಏನು ಇನ್ಫ್ಲುಯೆನ್ಸಸ್ ಇರುತ್ತೆ, ಮತ್ತೆ ಯಾರಿಗೆ ಸಿಗಬಾರ್ದಂತಾರೆ ಏನೇನು ಮಾಡ್ತಾರೆ, ಇಂಥ ಚಿಕ್ಕ ಚಿಕ್ಕ ವಿಷಯನ ತುಂಬಾ ಅದ್ಭುತವಾಗಿ ನಮ್ಮ ಮುಖಾಂತರ ತೋರಿಸ್ಕೊಟ್ಟಿದ್ದಾರೆ ಸೂರ್ಯ ಅವರು.
ಇನ್ನು ನಿರ್ದೇಶಕ ಸೂರಿ ಅವರ ಕನಸಿಗೆ ರಿತ್ವಿಕ್ ಮುರಳೀಧರ್ ಸಂಗೀತ ನಿರ್ದೇಶನ ಮಾಡಿದ್ದರೆ, ಗಣೇಶ್ ಸಾಹಿತ್ಯ, ಶಿವಸೇನ ಛಾಯಾಚಿತ್ರೀಕರಣ ಮಾಡುತ್ತಾ ನಿರ್ದೇಶಕ ಸೂರಿ ಅವರ ಕನಸಿಗೆ ಮತ್ತು ಅವರ ಕನಸಿನ ಚಿತ್ರಕ್ಕೆ ಕೈಜೋಡಿಸಿದ್ದಾರೆ.
ಟೆಕ್ನಿಕಲಿ ಈ ಸಿನಿಮಾ ಇಷ್ಟು ಚೆನ್ನಾಗಿ ಬರೋದಕ್ಕೆ ನನ್ನ ಪ್ರೊಡ್ಯೂಸರ್ ಕಾರಣ ಪೂಜಾ ವಸಂತ್ ಕುಮಾರ್, ಹಾಗೆ ನನ್ನ director, direction team, all technicians, back ಎಂಡಲ್ಲಿ ಕೆಲಸ ಮಾಡಿರೋರಿಗೆಲ್ಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾನು ಯಾವಾಗಲೂ ಪ್ರವೀಣ್ ಸರ್ಗೆ, ಸೂರಿ ಸರ್ಗೆ ಹೇಳ್ತಾ ಇದ್ದೆ, ನಾನು ಕಮರ್ಷಿಯಲ್ ಸಿನಿಮಾಗಳು ಮಾಡಬೇಕು ಅನ್ನೋ ಇದರಲ್ಲೇ ಬಂದಿದ್ದು. ಬಟ್ ಫಾರ್ಚುನೇಟ್ಲಿ ನನ್ನ ಜರ್ನಿ ಶುರು ಆಗಿದ್ದು with romantic films and comedy films. So ನನ್ನ ಆಸೆ ಯಾವ ಥರ ಇತ್ತು, ಯಾವ ಥರ ಮ್ಯೂಸಿಕ್ ಮಾಡಬೇಕು ಅನ್ನೋದಿತ್ತು, ಅದು ಈ ಫಿಲ್ಮಲ್ಲಿ ಎಕ್ಸ್ಪ್ಲೋರ್ ಮಾಡೋಕ್ಕೆ ತುಂಬ ಟ್ರೈ ಮಾಡಿದ್ದೀವಿ. The kind of freedom or creative energy ಏನು ನನಗೆ ಈ ಇಡೀ ತಂಡ ಕೊಟ್ಟಿದೆ, Suri sir, Praveen sir, Shivu sir, Gyanesh sir and ನನ್ನ ಜೊತೆ ಕೈ ಜೋಡಿಸಿ ಕೆಲಸ ಮಾಡಿದಂಥ ಸೌಂಡ್ ಡಿಸೈನರ್ ನವೀನ್ ಕುಮಾರ್ ಸರ್, ಆಮೇಲೆ lyric writers Arjun Louis and Shri Ganesh Parashuram and singers Sanjith Hegde ಅವರು ಒಂದು ಹಾಡು ಹಾಡಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಡ್ಯೂಯೆಟ್ ಒಂದು ವಿಜಯ್ ಪ್ರಕಾಶ್ ಆ್ಯಂಡ್ ಸೊ ಎಲ್ಲ ಥರ ಜಾನರ್ಸ್ನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಸಿಕ್ಕಿದೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದಿಲೀಪ್ ಪುಟ್ಟಸ್ವಾಮಿ ಗೌಡ ಅಂತ ಹೇಳಿ. ನಾನು ಹೀರೋಯಿನ್ ಅವರ ಅಣ್ಣನ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸಿನಿಮಾದಲ್ಲಿ ಹೊಸದಾಗಿ ಏನೋ ಪ್ರಯತ್ನ ಮಾಡಿದ್ದಾರೆ ಸೂರಿ ಸರ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದು ಹೊಸ ಪ್ರಯತ್ನ ಅದ್ಭುತವಾಗಿ ಬರ್ತಿದೆ, ಬಂದಿದೆ. ನಿಮ್ಮ ಸಪೋರ್ಟ್ ನಮಗ್ ಬೇಕು, ದಯವಿಟ್ಟು ಸಹಕರಿಸಿ ಅಂತ ಕೇಳ್ಕೊತೀನಿ. Thank you.
ಎಲ್ರಿಗೂ ನಮಸ್ಕಾರ. ಟ್ರೈಲರ್ ತುಂಬ ಅದ್ಭುತವಾಗಿ ಬಂದಿದೆ. ಪ್ರವೀಣ್ ಅವರು ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ಹಾಗೂ ಸೂರ್ಯ ಹಾಗೂ ಚಿತ್ರತಂಡಕ್ಕೆ ಆಲ್ the best.
ಮುಂದಿನ ತಿಂಗಳು ಜುಲೈ 5ಕ್ಕೆ ರಾಜ್ಯಾದ್ಯಂತ ಜಿಗರ್ ಚಿತ್ರದ ಬಿಡುಗಡೆಗೆ ಚಿತ್ರತಂಡ ಮುಹೂರ್ತ ನಿಗದಿ ಮಾಡಿದ್ದು, ಈ ತಂಡದ ಪರಿಶ್ರಮಕ್ಕೆ ವೀಕ್ಷಕ ಮಹಾಪ್ರಭುಗಳು ಯಾವ ರೀತಿಯ ಪ್ರತಿಕ್ರಿಯೆ ನೀಡುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ.